ರಾಜ್ ಸಿನಿಮಾದಲ್ಲಿ ರಾಜ್ ಸಿನಿಮಾದಲ್ಲಿ ಇಟ್ಟಿಗೆಗೂಡು ಮೈಸೂರಲ್ಲಿ ಒಂದು ಏಯ್ಟಿ ಫೀಟ್ ಹಂಡ್ರೆಡ್ ಫೀಟ್ ಇದೆ ಮೇಲ್ಗಡೆಯಿಂದ. ಒಂದು ಒಬ್ರದ್ದು ರಾಜಕೀಯವ್ರದ್ದು ಒಂದು ಬೋರ್ಡ್ ಇರುತ್ತೆ, ಆ ಬೋರ್ಡಿಂದ ಜಂಪ್ ಮಾಡಿಕೊಂಡು ಕೆಳಗಡೆ ಬರಬೇಕು. ಅದು ರೋಪ್ ಇತ್ತು ಅದರಲ್ಲಿ. ಬಂದು ಕರೆಕ್ಟಾಗಿ ಲ್ಯಾಂಡ್, ಕೆಳಗಡೆ ಬೆಡ್ ಗಿಡ್ ಏನು ಏನೂ ಇಲ್ಲ, ರೋಪ ಹಂಗೆ ಬಂದು ಹಂಗೆ ಬೀಳಬೇಕಿತ್ತು. ನಾವು ಶಾರ್ಟು ಈ ಥರ ಇದು ಮಾಡಿದು ಒಂದೇ ಶಾರ್ಟಲ್ಲಿ ಬಂದರು, ಬಂದು ಕರೆಕ್ಟಾಗಿ ಲ್ಯಾಂಡ್ ಆದರು. ಲ್ಯಾಂಡ್ ಆದ ತಕ್ಷಣ ಎಲ್ಲರೂ ಇಡೀ ಅಲ್ಲಿರೋ ನೋಡ್ತಿರಲ್ಲ ಓ ಅಂತ ಕಿರಿಚ್ತಾಯಿದ್ರು, ತುಂಬ ಚೆನ್ನಾಗಿ ಮಾಡಿದ್ರು ಅಂತ. ಆಮೇಲೆ ಬಂದು ನನ್ನ ಹೆಗಲ ಮೇಲೆ ಕೈ ಹಾಕ್ಕೊಂಡು, ಅಣ್ಣ ನನಗೆ ಹೈಟ್ ಅಂದರೆ ಭಯ ಅಣ್ಣ ಅಂತ. ಅಣ್ಣ ಏನಣ್ಣ ಶಾರ್ಟ್ ಮಾಡೋಕ್ಕೂ ಫಸ್ಟ್ ಹೇಳತ್ತಾನಿಲ್ಲ, ನಾನು ಬೀಳಿಸ್ತಾನೆ ಇರಲಿಲ್ಲ ಅಣ್ಣ ಅಂತಂದೆ. ಏ ಇಲ್ಲ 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 ಅಂತಂದ್ರು ಅವರು. ನೋಡಿ, ಏನೂ ಶಾರ್ಟ್ನ ನಾವು ಹೇಳುವಾಗ ಯಾವುದು ಇದನ್ನು ಆಗಲ್ಲ ಅಂತ ಇರಲಿಲ್ಲ. ಅದು ನೋಡಿ ಅಷ್ಟು ಹೈಟ್ ಇದೆ, ಆದರೆ ಹೈಟ್ ಅಂದರೆ ಭಯ ಅಂದರು, ಆದರೂ ಕೂಡ ನೋಡಿ ಹೆಂಗೆ ಮಾಡಿದ್ರು ಶಾರ್ಟ್ನ. ಆಮೇಲೆ ಅದೇ ಪಿಕ್ಚರ್ ರಾಜ್ ಪಿಕ್ಚರಲ್ಲಿ ಇನ್ನೊಂದು ಲೈಟ್ ಕಂಬಕ್ಕೆ ಕೂತ್ಕೋಬೇಕಿತ್ತು. ಕೆಳಗಡೆ ಎಲ್ಲ ವಿಲನ್ಗಳು ಸರ್ಚ್ ಮಾಡ್ತಾ ಹುಡುಕ್ತಾ ಇರ್ತಾರೆ, ಇವರು ಲೈಟ್ ಮೇಲ್ ಕಂಬ ಮೇಲ್ಗಡೆ ಕೂತ್ಕೊಂಡಿರ್ತಾರೆ. ಆ ಶಾರ್ಟಲ್ಲಿ ಲೈಟ್ ಕಂಬಕ್ಕೆ ನಾವು ಫಾರ್ಟಿ ಫೀಟ್ ಕ್ರೈನ್ ಮೇಲ್ಗಡೆ ಹತ್ಬಿಟ್ಟು ಅವರು ಹತ್ತಿದ್ರು, ಹತ್ಬಿಟ್ಟು ಲೈಟ್ ಕಂಬದ ಹತ್ತು ಕೂತ್ಕೊಂಡ್ರು. ಮತ್ತೆ ಏನೂ ಸೇಫ್ಟಿ ಇಲ್ಲ ಅಲ್ಲಿ. ಕ್ರೈನ್ ಎಲ್ಲ ತೆಗೆದ್ಬಿಟ್ಟಾಗ ಹಂಗೆ ಸಿಂಗಲ್ ಹಂಗೆ ಕೂತಿದ್ರು, ಅದಕ್ಕೆ ನೋ ರೋಪ್ ಗಿಪ್ಪಿ ಎಲ್ಲ ಏನೂ ಇಲ್ಲ. ಅಷ್ಟು ತುಂಬ ಚೆನ್ನಾಗಿ ಮಾಡ್ತಾರೆ.